नीचे जो वो सब्सक्राइब का बटन है ना, उसको हिट।
ನಮಸ್ಕಾರ, ಸಿಟಿ ನೆಕ್ಸ್ಟ್ ನ್ಯೂಸ್ ನಲ್ಲಿ ಸುಸ್ವಾಗತ. ಇಂದು ಕರ್ನಾಟಕದ ಸಾರಿಗೆ ಸಂಸ್ಥೆ ವಿಭಾಗೀಯ ಜಿಲ್ಲಾ ಮತ್ತು ತಾಲೂಕು ಕೇಂದ್ರ ಬಸ್ ನಿಲ್ದಾಣಗಳಲ್ಲಿ ಸಂಬಂಧಪಟ್ಟಂತ ಸಂಸ್ಥೆಯ ಸಂಚಾರಿ ನಿಯಂತ್ರಕರು, ವಿಚಾರಣೆ ಕೌಂಟರ್ನವರು ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದಂತೆ ಕರ್ತವ್ಯವನ್ನು ನಿಭಾಯಿಸಬೇಕು. ಯಾಕೆಂದರೆ ಸಾರಿಗೆ ಸಂಸ್ಥೆಯಲ್ಲಿ ಉತ್ತರ ಕನ್ನಡ ಭಾಗದ ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕರಿಗೆ ಮತ್ತು ಸಂಚಾರ ನಿಯಂತ್ರಕರಿಗೆ ಬಸ್ಸಿನ ಸಮಯದ ವೇಳಾಪಟ್ಟಿ ಕೇಳುವ ವಿಚಾರದಲ್ಲಿ ಜಗಳವಾದ ಸಂದರ್ಭ ಸಾರಿಗೆ ಸಂಸ್ಥೆಯ ಆಡಳಿತಾಧಿಕಾರಿ ವರ್ಗದವರಾಗಲಿ ಯಾವುದೇ ರಾಜಕೀಯ ವ್ಯಕ್ತಿಗಳಾಗಲಿ ಸಾರಿಗೆ ಸಂಸ್ಥೆಯ ನೌಕರರಿಗೆ ಬೆಂಬಲ ಇರುವುದಿಲ್ಲ. ದಯವಿಟ್ಟು ಎಚ್ಚರದಿಂದ ಇದನ್ನು ನೋಡಿ ತಮ್ಮ ಅಭಿಪ್ರಾಯ ತಿಳಿಸಿ. ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.
ಯಾವತ್ರ ಅಂತ ನಿಮ್ಮ ತುಲ್ಲೆ ಯಾವತ್ತಿಂದ
ಬಾಲೆ ಕದ್ರಿಗಿತ್ತಿ ಮಗನ ಬಾ, ನಿಮ್ಮ ತೂಲಿನ.
ಯಾವತ್ರ ಅಂತ
ಏ ಬಾಲೆ ಕದ್ರಿಗಿತ್ತಿ ಮಗನ ಬಾ.
ಸರಿ ಸರಿ, ಏ ಸರಿ ಸರಿ, ಏನು ಮಾಡ್ತಾನೆ ಬಿಡ ಬಿಡ, ಏನು ಮಾಡ, ಸರಿ ಏನು ಮಾಡ್ತಾನೆ ನೋಡು ಮಾಡ ಮಾಡಪ್ಪ, ಏನು ಮಾಡ್ತೀವಿ?
ಏನ್ ಮಾಡಿ ಸರಿ ಕೈ ಬಿಡು. ಅಶೋಕ ಏನ್ ಮಾಡವ?
ನಿಮ್ಗೆ ಟೈಮ್ ಕೇಳ್ದನ.
ಟೈಮ್ ಏನಂದೇನ? ಟೈಮ್ ಏನಂದೇನ? ಟೈಮ್ ನನಗೆ ಗೊತ್ತಿಲ್ಲಪ್ಪ, ನನ್ನ ಕಡೆ ಟೈಮ್ ಇಲ್ಲ ಅಂದೇನಿಲ್ಲ. ಮತ್ತೇನು ಹೇಳ್ಬೇಕು ನಿನಗ? ಏನ್ ಹೇಳ್ಬೇಕ? ವೇಸ್ಟ್ ಮಾಡ್ಲಿಕ್ಕೆ ಫೋನ್ ಹಚ್ತೀನಿ. ಏನ್ ಮಾಡವ ನೀನು? ನನ್ನ ಟೈಮ್ ಗೊತ್ತಿಲ್ಲ ಅಂತ ಹೇಳಕತ್ತೀನಿ ನಿನಗೆ. ಏನ್ ಮಾಡಪ್ಪ ಬೋಸುಡಿ ಮಗನ?
ಕಾರ್ಡ್ ಬಿದ್ದಿದ್ ನೋಡ್ರಿ.
ನೀ ಏನ್ ಮಾಡ ಹೇಳಿ.
ಅಲ್ಲ, ಅವ್ನ ಬಸ್ ತೊಗೊಂಡು ಏನು ಮಾಡ್ತೀಪ್ಪ ಅಣ್ಣ? ಅವ್ನ ಬಸ್ ಹಾಂ,
ಬಸ್ ಅಲ್ಲ, ನನ್ನ ಟೈಮ್ ಕೇಳಿದ್ರೆ ಅವನು ಬೇರೆನ ಮಾತಾಡ್ತಾನ.
ನಿಮ್ಮ ಬಸ್ ತೊಗೊಂಡು ಯಾರು ನೀ ಅಂದ್ರೆ ನಿಮ್ಮ ಅಪ್ಪನ ಅಂತ ಹೇಳ್ತೀಯ ಅಂತ ಹೆಂಗಿದೆ ಅವ್ರ ಅಪ್ಪನೇ?
ನಮ್ಮಪ್ಪ ನೀನು
ನಾ ಹಂಗೆ ಮಾತಾಡೀನಿ.
ಮತ್ತೆ ಹೆಂಗ್ ಮಾತಾಡಿದೆ?
ಮತ್ತು ಅವ್ರು ಹೇಳಂತಾರ
ಈಗ ಮಾತಾಡ್ದನ ಅಲ್ಲಿ?
ಏನು ಮಾತಾಡ್ಕೊಂತ ಬಂದಿನಿ ಇಲ್ಲಿ?
ಅಲ್ಲ, ಅವ್ರು ಅನ್ನತ್ತಾರ
ನಾ ಮಾತಾಡ್ದಂಗೆ ನಿಮ್ಮ ಕಡೆ?
ನೀ ಏನ್ ಮಾತಾಡಿದಿ?
ಅಲ್ಲ, ಅವ್ರು ಹೆಂಗಂದೆ ಅಂತಲ್ಲ, ಅವ್ರ
ಅವ್ರ ಕೈ ಮಾಡಿದ್ರೆ ನಿಮ್ಗೆ ಅವ್ರದ್ದು ಯಾರು ಬಸ್ ರೀ ಅದಂತ ಕೇಳಿದೆ.
ಯಾರ ಬಸ್ ಅಂತ ಕೇಳ್ತೀವಿ?
ಅಲ್ಲ ಅಲ್ಲ, ಅವ್ರು ಹೆಂಗಂದೆ ಅಂತಲ್ಲ,
ಯಾರ ಬಸ್ ಅಂತ ಏನ್ ಕೇಳಿದಿ? ಇಷ್ಟೊತ್ತನ ಏನ್ ಮಾತಾಡಕತ್ತಿ?
ಆತ್ರಿ ಅಣ್ಣ, ನೀ ಕಾಲ್ ಮುಗಿತೀನಿ, ಒಂದು ಅರ್ಧ ನಿಮಿಷ ತಡಿ ಮಾತಾಡ್ತಾನೆ.
ಹಾ ಹಾ, ಅರ್ಧ ನಿಮಿಷ ಇಲ್ಲ, ಈಗ ನಾವು ಮಾತಾಡ್ತೀವಿ.
ಹಾಂ,
ಈಗ ಸಾಹೇಬ್ರ ಪೊಲೀಸ್ ಸ್ಟೇಷನ್ ಫೋನ್ ಹಚ್ಚಿರಿ, ನಾ ತಗೊಂಡ್ ಹಾಕಿ ನಾನು
ಇಲ್ಲ ಇಲ್ಲ ತಡಿ, ಹಚ್ರಿ. ಹಾಂ ಹಚ್ಚ, ಈಗ ಹಚ್ಚ.
ನೀನು ನಿಂತೇವೆ ಇಲ್ಲಿ.
ಹಚ್ಚ, ಇದು ಇಲ್ಲಿ ನಿಂದಿರ್ತೀನಿ ಕುಂದ್ರಲಿ. ಹಚ್ಚ ಹಚ್ಚ ಹಚ್ಚ
ಕುಂದಿರ್ತಿ ಅಲ್ಲ, ಇದ್ರ ಮೇಲೆ ಕುಂದಿರ್ತೀಯ ಅಲ್ಲೋ, ಏನು ಮಾತಾಡಂದ್ರಿ?
ಕುಂದ್ರ
ಇದ್ರ ಮೇಲೆ ಕುಂದಿರ್ತೀಯ, ಇದ್ರ ಮೇಲೆ ಕುಂದಿರ್ತೀಯ ಅಲ್ಲ, ಇದ್ರ ಮೇಲೆ ಕುಂದಿರ್ಲಿ ಅಂತಿ.
ಹಾಂ ಹಾಂ, ಇದ್ರ ಮೇಲೆಲ್ಲ ಇಲ್ಲೇ ನಿಂದಿರ್ತೀನಿ. ಹಚ್ಚ ಹಚ್ಚ
ಕುಂದ್ರ ಒಂದಿಟ್ಟ. ನಮ್ಮ ಅಮ್ಮಗನ ಅಲ್ಲಿ ನಮ್ಮ ಅಪ್ಪ ನೀನು, ನಮ್ಮಪ್ಪ
ಹಾ ಹಚ್ಚ ಹಚ್ಚ, ಫೋನ್ ಹಚ್ಚ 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 ನೀ ಫೋನ್.
ಟೈಮ್ ಕೇಳಿದ್ನಂತ ಟೈಮ್ ಹೇಳ್ತಾರೆ ಎಲ್ಲ.
ಹಾಂ ಹಚ್ಚ ಹಚ್ಚ. ಹಾಂ,
ಬಂದು ಇಲ್ಲಿ ದಾದಾಗಿರಿ ಮಾಡ್ತಾರೆ ಹೋಗ್ರಿ.
ದಾದಾಗಿರಿ ಏನ್ ಮಾಡ್ತಾರೆ? ಓಸುಡಿ ಮನ ಅಂದಿ ಮತ್ತೆ ನೋಡು ಮತ್ತೆ ಏನೇ
ದಾದಾಗಿರಿ ಯಾಕೆ ಇಲ್ಲಿ ಯಾಕೆ ಮಾಡಕ್ ನೀ ದಾದಾಗಿರಿ ನಮ್ಮ ಮ್ಯಾಗ ಏನೈತಿ ದಾದಾಗಿರಿ?
ಯಾರು ಮಾಡ್ತಾರೆ? ಯಾರು ಮಾಡ್ತಾರೆ?
ಮತ್ ಟೈಮ್ ಕೇಳಿ ನೀ ಏನೇ ಆಗತ್ತಿದೆ?
ಆ? ಏನ್ ಕೇಳ್ತೀನಿ?
ಟೈಮ್ ಏನ್ ಕೇಳಿ ನೀನು?
ಏನ್ ಕೇಳ್ತಿ?
ನಾ ಏನ್ ಹೇಳಿ ನಿನಗ?
ಸುಮ್ನಿರ ಮತ್ತೆ.
ಏನ್ ಮಾಡವ ನೀನ?
ನೋಡ್ನಿ, ಏನ್ ಮಾಡ್ತೀನಿ ನೋಡ್ನಿ.
ಏನ್ ಮಾಡ್ತಿದೆ?
ನೋಡ್ನಿ.
ಏನ್ ಮಾಡವ?
ನೋಡ್ನಿ. ನೀ ಗಮನ ಬಿಡ್ತಿ.
ನೀ ಏನ್ ಮಾಡವ?
ಕರ್ತೆ.
ನೀ ಏನ್ ಮಾಡವ ಹೇಳ.
ಅಣ್ಣ ನೋಡ.
ಏನ್ ಮಾಡವ ಹೇಳ ಅಷ್ಟೇ.
ನಾ ಏನ್ ಮಾಡತ್ತೀನಿ ನಿಂಗೆ ಟೈಮ್ ಕೇಳ್ದೆ.
ಹಾ, ಟೈಮ್ ನನಗೆ ಗೊತ್ತಿಲ್ಲ ಅಂತ ಹೇಳಿ ನಾನು ನಿನಗ.
ನೀ ಅಪ್ಪನ ಯಾರು ನಿಮ್ಮ ಅಪ್ಪ?
ನೀ ಏನಂದಿ?
ನೀ ಏನಂದಿ?
ನೀ ಯಾರಂದಿ? ನೀ ಏನಂದಿ?
ಏನಂದೆ?
ಏನ್ ಕೇಳಿ?
ಏನ್ ಕೇಳ್ದೆ? ಏನ್ ಕೇಳ್ದೆ?